ಹಾಯ್ ಸ್ನೇಹಿತರೆ, ನಮಸ್ಕಾರ. ಮಳೆಗಾಲ ಆದ ತಕ್ಷಣ ಮಲ್ಲಿಗೆ ಗಿಡವನ್ನು ಯಾವ ರೀತಿಯಾಗಿ ಆರೈಕೆ ಮಾಡಬೇಕು ಹಾಗೂ ಈ ಮಲ್ಲಿಗೆ ಗಿಡವನ್ನು ಯಾವ ರೀತಿ ಕಟಿಂಗ್ಸ್ ಎಲ್ಲ ಮಾಡಿದ್ರೆ ತುಂಬಾನೇ ಹೂ ಆಗ್ತದೆ ಮಾಹಿತಿಯನ್ನು ಕೇಳ್ಕೊಳ್ಳಿಕ್ಕೆ ಅಂತ ಹೇಳಿ ನಿಡಿಗಲ್ನ ಇಂದಿರಾ ಅವರ ಮನೆಗೆ ನಾನು ಬಂದಿದ್ದೇನೆ. ಅವರಲ್ಲಿ ನಾವು ಮಾಹಿತಿಯನ್ನು ಪಡ್ಕೊಳ್ಳೋಣ. ಮತ್ತೆ ಇನ್ನೊಂದೇನಂತ ಹೇಳಿದ್ರೆ, ಈ ಸಲದ ಒಂದು ಜಾಸ್ತಿ ಮಳೆಯಿಂದಾಗಿ ಈ ಗಿಡಗಳಲ್ಲಿ ಕೊಳೆ ರೋಗ ಜಾಸ್ತಿಯಾಗಿ ಹಲವಾರು ಗಿಡಗಳು ನಾಶ ಆಗಿದೆ. ಆದ್ರಿಂದ ನಾವೇನ್ ಮಾಡ್ಬೋದು ಅಂತ ಹೇಳಿದ್ರೆ, ಈಗ ಮಳೆಗಾಲದ ನಂತರ, ಈಗ ಮಳೆ ಕಮ್ಮಿ ಆಯ್ತು, ಈಗ ನಾವು ಆ ಗಿಡವನ್ನು ಯಾವ ರೀತಿಯಾಗಿ ಆರೈಕೆ ಮಾಡಬಹುದು, ಅನಂತರ ಅದಕ್ಕೆ ಹಾಕುವಂತಹ ಗೊಬ್ಬರಗಳೇನು, ಮತ್ತೆ ಜಾಸ್ತಿ ಹೂ ಆಗ್ಲಿಕ್ಕೆ ಏನಾದ್ರೂ ಟ್ರಿಕ್ಸ್ ಉಂಟಾ, ಎಲ್ಲದರ ಮಾಹಿತಿಯನ್ನು ಮೇಡಮ್ ಇಂದಿರಾ ಅವರು ನಮಗೆ ಕೊಡ್ತಾರೆ. ಅವರನ್ನ ಮಾತಾಡಿಸುವ ಹಾಗೂ ಅವರ ಒಂದು ಸಣ್ಣದಾದಂತಹ ಒಂದು ಪುಟ್ಟ ಮಲ್ಲಿಗೆ ತೋಟ ಉಂಟು, ಅಲ್ಲಿಗೆ ನಾವು ವಿಸಿಟ್ ಮಾಡೋಣ ಬನ್ನಿ ಹಾಗಾದ್ರೆ. ಮೇಡಮ್ ನಮಸ್ತೆ, ಚೆನ್ನಾಗಿದ್ದೀರಾ?
ನಮಸ್ತೆ, ಚೆನ್ನಾಗಿದ್ದೇನೆ.
ಎಷ್ಟು ಗಿಡಗಳಿದೆ ನಿಮ್ಮಲ್ಲಿ?
50.
ಓ, 50 ಬುಡ ಉಂಟಾ?
50 ಬುಡ ಉಂಟು.
ಎಷ್ಟು ವರ್ಷದಿಂದ ಮಾಡ್ಕೊಂಡು ಬಂದಿದ್ದೀರಾ?
ಒಂದು 4 ವರ್ಷ ಆಯ್ತು ಮಾಡ್ತಾ ಇದ್ದೇನೆ.
4 ವರ್ಷದಿಂದ ಗಿಡಗಳನ್ನು.
ಅಂದ್ರೆ ಇದೆಲ್ಲ ಫಸ್ಟ್ ಇದೆ, ಆರಂಭದ, ಯಾವ್ದು ಇದಾಗ್ಲಿಲ್ಲ.
ಹಾ ಹಾ ಹಾ
ಕೆಲವೊಂದು ಗಿಡಗಳದೇ ಮಳೆಗಾಲದಲ್ಲಿ ಸತ್ತಿತು, ಆದ್ರೆ ಇದೆಲ್ಲ ಆರಂಭದ್ದೇ, ಎಲ್ಲ ಆರಂಭದ್ದೇ, ಹೊಸತ್ತು ಅಂತ ಇದ್ರಲ್ಲಿ ಇಲ್ಲ ಯಾವ್ದು ಸಹ.
ಹಾ ಹಾ ಇದೆಲ್ಲ ಹಾ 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 ಯಾವ್ದಿಲ್ಲ.
ಮತ್ತೆ ನಟ್ಟದಂತ ಇಲ್ಲ ಇಲ್ಲ, ಒಂದೆರಡು ಗಿಡ ಉಂಟು ಮೊನ್ನೆ ನಟ್ಟದಷ್ಟೇ.
ಹಾ ಹಾ ಹಾ. ಮಳೆಗಾಲದ ನಂತರ ಈ ಗಿಡಗಳನ್ನ ಯಾವ ರೀತಿಯಾಗಿ ಆರೈಕೆ ಮಾಡ್ಬೋದು ಅಂತ ಹೇಳಿ ನಮ್ಮ ವೀಕ್ಷಕರಿಗೆ ತಿಳಿಸಿಕೊಡ್ಬೋದಾ?
ಅಂದ್ರೆ ನಾವು ಆರೈಕೆ ಅಂದ್ರೆ ನಾವು ಮೊನ್ನೆ ಅಷ್ಟೇ, ಈಗ ಮಳೆಗಾಲ ಇದಾದ ತಕ್ಷಣ ನಾವು ಅದನ್ನ ಎಲ್ಲ ಕ್ಲೀನ್ ಮಾಡಿ, ಬುಡ ಎಲ್ಲ ಕ್ಲೀನ್ ಮಾಡಿ ಅದಕ್ಕೆ ಗೊಬ್ಬರ ಕೊಟ್ಟು, ರಸ ಇದು ಹಟ್ಟಿ ಗೊಬ್ಬರ ಸ್ವಲ್ಪ ಸ್ವಲ್ಪ ಹುಡಿ ಗೊಬ್ಬರ, ಒಂದು ಡೈರೆಕ್ಟ್ ಆಗಿ ಗೊಬ್ಬರ ಹಟ್ಟಿಯಿಂದ ಹಾಕ್ಬಾರ್ದು, ಅದು ಒಂದು 3 ತಿಂಗಳಾದ್ರೆ ಆಗ್ಬೇಕು, ಅದು ಕೊಳ್ತಿರ್ಬೇಕು ಅಂತ ಗೊಬ್ಬರ.
ಹಾ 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 ಹುಡಿಗು. ಹಾ ಹಾ ಹಾ
ಅಂದ್ರೆ ಡೈರೆಕ್ಟ್ ಆಗಿ ಅದು ಹುಳ ಎಲ್ಲ ಜಾಸ್ತಿ ಬರ್ತದೆ, ಅದನ್ನ ಹಾಕಿ ಸ್ವಲ್ಪ ಹುಡಿ ಗೊಬ್ಬರ ಹಾಕ್ಬೇಕು.
ಹಾ ಹಾ ಹಾ
ಮತ್ತೆ ನಮ್ದು ಸ್ವಲ್ಪ ರಾಸಾಯನಿಕ ಗೊಬ್ಬರ ಹಾಕ್ಬೋದು ಒಂಚೂರು ಚೂರು. ಇನ್ನೊಂದು ಅದು ಅದ್ರಲ್ಲಿ ಸಹ ಸಾವಯವ ಗೊಬ್ಬರ ಸಿಗ್ತದೆ ನಿಮಗೆ, ಇದ್ರ ಅಂಗಡಿಯಲ್ಲಿ, ಈ ಗೊಬ್ಬರ ಸಿಕ್ಕುವ ಅಂಗಡಿಯಲ್ಲಿ ಸಿಗ್ತದೆ, ಅದನ್ನು ಸಹ ಸ್ವಲ್ಪ ಹಾಕ್ಬೋದು ಅದಕ್ಕೆ.
ಹಾ ಹಾ ಹಾ. ಅಂದ್ರೆ ಮಲ್ಲಿಗೆ ಗಿಡಕ್ಕೆ ಅಂತ ಹೇಳಿಯೇ?
ಅದೊಂದು ಅನ್ನಪೂರ್ಣ ಅಂತ ಸಿಗ್ತದೆ ಮಲ್ಲಿಗೆ, ಅದು ಎಲ್ಲಕ್ಕೆ ಸಹ ಆಗ್ತದೆ.
ಹಾ ಹಾ ಹಾ
ಮಲ್ಲಿಗೆಗಂತ ಇನ್ನೊಂದು ರಸಗೊಬ್ಬರ ಅದೊಂದು ಸಿಗ್ತದೆ.
ಹಾ
ಇದು ಸ್ವಲ್ಪ ಸಾವಯವ ಟೈಪ್, ಇದು ನಿಮ್ಗೆ ಬ್ಲ್ಯಾಕ್ ಕಲರ್ ಅಲ್ಲಿ ಬರ್ತದೆ.
ಹಾ
ನಮ್ದು ಇದುಂಟಲ್ಲ ರಸ ಇದ್ರದ್ದು ಎರೆಹುಳ ಗೊಬ್ಬರ, ಆ ಟೈಪ್ ಇದು ಆ ಟೈಪ್ ಉಂಟಿದ್ದು ಸಹ.
ಹಾ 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 ಓಕೆ.
ಅದಾಕುವ ಅದು ಎರೆಹುಳ ಗೊಬ್ಬರ ಸಹ ಹಾಕ್ಬೋದು.
ಹಾ ಹಾ ಹಾ
ಅದ್ರ ಒಟ್ಟಿಗೆ ಒಂದು ಚೂರು ಚೂರು ಒಂದು 30 ಗ್ರಾಮ್ ಅಷ್ಟು ಇದನ್ನು ಹಾಕ್ಬೇಕು.
ಹಾ ಓಕೆ.
ನಿಮ್ದು ಅದು ಮಲ್ಲಿಗೆದೇ ಒಂದು, ಇಲ್ಲದ ಸುಫಲ ಕೊಡ್ಬೋದು, ಇಲ್ಲಾಂದ್ರೆ ಮಲ್ಲಿಗೆದೇ ಒಂದು ಸಿಗ್ತದೆ, ಅದನ್ನು ಕೊಡ್ಬೋದು ಗೊಬ್ಬರ.
ಹಾ ಕೊಡ್ಬಹುದು.
ಅದು ನೀವು ಅಲ್ಲಿ ಅಂಗಡಿಯಲ್ಲಿ ಕೇಳಿದ್ರೆ ಕೊಡ್ತಾರೆ ಅವರು ಮಲ್ಲಿಗೆದ್ದು.
ಹಾ ಬೇರೆ ಯಾವ್ದು ಗೊಬ್ಬರಗಳನ್ನು ಬಳಸ್ತೀರಾ?
ಮತ್ತೆ ನಾನು ನೆಲಕಡಲೆ ಹಿಂಡಿ ಮತ್ತು ಇದು ಗಂಜಾಲ ಉಂಟಲ್ಲ ಇದ್ರದ್ದು ಹಸುವಿನ ಅದಂದ್ರೆ ನಾನು ಗೊಬ್ಬರ ಇದ್ರೆ ಇಲ್ಲದ್ರೆ ಅದಕ್ಕೆ ತೊಳೆದ ನೀರುಂಟಲ್ಲ, ಹಟ್ಟಿ ತೊಳೆದ ನೀರು, ಅದನ್ನು ಹಾಕಿದ್ರೆ ಆಗ್ತದೆ.
ಹಾ ಹಾ ಹಸುವಿನ. ಹ್ಮ್. ಹಾ. ಹಾ.
ಮತ್ತೆ ಸ್ವಲ್ಪ ಅದು ಅದ್ರ ಇದು ಸಹ ಹಾಕಿದ್ರೆ ಒಳ್ಳೇದು, ಮೂತ್ರ ಉಂಟಲ್ಲ ಅದ್ರ ಅದು ದನದ್ ಗೋಮೂತ್ರ
ಓಕೆ. ಹಾ. ಹಾ. ದನದ ಮೂತ್ರ, ದನದ ಮೂತ್ರ ಮತ್ತೆ ನೆಲಗಡಲೆ ಹಿಂಡಿಯನ್ನು.
ಹಿಂಡಿ, ಚೂರು ಗೊಬ್ಬರದ ನೀರು ಅದು ಹಾಕಿ ಒಂದು 4 ದಿವಸ ಇಡ್ಬೇಕು.
ಹಾ.
4 ದಿವಸ ಹುಳಿ ಬರ್ಬೇಕು ಸರಿಯಾಗಿ ಮಿಕ್ಸ್ ಮಾಡಿ.
ಹ್ಮ್ ಹ್ಮ್ ಹ್ಮ್.
ಮತ್ತೆ ಅದನ್ನ ನಾವು ಹಾಕುವಾಗ ಒಂದು ಬಕೆಟಿಗೆ ಒಂದು ಪಾಟೆದ ನೀರು ತಗೊಂಡು ಮತ್ತೆ ಅದಕ್ಕೆ ಫುಲ್ ನೀರು ಹಾಕಿ ತೆಳು ಮಾಡಿ ಹಾಕ್ಬೇಕು.
ಹ್ಮ್. ಹಾ ಹಾ. ಸ್ಟ್ರಾಂಗ್ ಇರಬಾರ್ದು.
ದಪ್ಪ ಮಾಡಬಾರ್ದು. ಅದಂದ್ರೆ ಒಂದು ನೀವು ದಪ್ಪ ಹಾಕಿದ ತಕ್ಷಣ ನಿಮ್ಮ ಬುಡ ಉಂಟಲ್ಲ, ಅದೊಂಥರ ಸಿಮೆಂಟ್ ಹಾಕಿದಾಗೆ ಆಗ್ತದೆ, ಅದಕ್ಕೆ ಇದು ತಗೊಳ್ಳುದಿಲ್ಲ.
ಹಾ. ಹಾ, ಗೊತ್ತಾಯ್ತು ಗೊತ್ತಾಯ್ತು. ಹಾ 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 ಹಾ
ಹಾಗೆ ಹಾಗೆ 15 ದಿವಸಕ್ಕೊಮ್ಮೆ ಹಾಕಿದ್ರೆ ಒಳ್ಳೇದು, ಇಲ್ಲದ್ರೆ ತಿಂಗಳಿಗೊಮ್ಮೆ ಆದ್ರೂ ಹಾಕ್ಲೇಬೇಕು, ಕೊಡ್ಲೇಬೇಕು.
ಹಾ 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 ಹಾ. ಕೊಡ್ಲೇಬೇಕು.
ಹಾಗೆ
ಈಗ ಗೊಬ್ಬರದ ವಿಷಯ ಹೇಳಿದ್ರಿ, ಇನ್ನು ಈ ಗಿಡದ ಬಗ್ಗೆ ಹೇಳುದಾದ್ರೆ?
ಗಿಡದ ಅಂದ್ರೆ ಗಿಡದ ಆರೈಕೆ, ಇದ್ರ ಹೂವಿನ ಆರೈಕೆ, ಅದು ಚಿಗುರು ಬರ್ಲಿಕ್ಕೆ ಆಲ್ರೆಡಿ ನೀವೀಗ ಇಷ್ಟು ಗೊಬ್ಬರ ಹಾಕಿದ್ರಲ್ಲ, ಹಾಕಿ ಒಂದು 15 ದಿವಸ ಅನ್ನಾಗ ಚಂದ ಚಿಗುರು ಬರ್ತದೆ.
ಗಿಡದ ಆರೈಕೆ ಹೇಗೆ? ಹೂವು ಮತ್ತು ಚಿಗುರು ಬರ್ಲಿಕ್ಕೆ. ಹಾ.
ಅದು ಚಿಗುರು ಬಂದು ಮತ್ತೆ ನಿಮ್ಗೆ ಅದ್ರ ಈ ಚಿಗುರು ಚಿಗುರು ಅಂತ ಇಲ್ಲಿ ಅದು ಮೊಗ್ಗುಗಳೇ ಬರುದು, ಚಿಗುರಲ್ಲಿ ಮೊಗ್ಗುಗಳೇ ಬರ್ತವೆ ನೋಡಿ ಈ ತರ.
ಹಾ. ಹಾ. ಓಕೆ.
ಮೊಗ್ಗುಗಳು ಬಂದು ಇದಕ್ಕೆ ಇನ್ನು ನಾವು ಆರೈಕೆ ಮಾಡೋದಂದ್ರೆ 15 ದಿವಸಕ್ಕೊಮ್ಮೆ ಇದಕ್ಕೆ ಕೊಡ್ಲೇಬೇಕು ನಾವು ಏನಾದ್ರೂ.
ಹಾ. ಹಾ.
ಹುಳದ್ದು ವಿಟಮಿನ್ಸ್ ಕೊಡ್ಬೇಕು, ಹುಳದ್ದು ಕೊಡ್ಬೇಕು.
ವಿಟಮಿನ್ಸ್. ಹಾ.
ಮತ್ತೆ ಅದಕ್ಕೆ ನೀವು ಅದು ಚಿಗುರು ಬಂದ ಚಂದ ಚಿಗುರು ಬಂದ ತಕ್ಷಣ ಅದಕ್ಕೆಲ್ಲ ಹುಳಗಳು ಬರ್ತವೆ.
ಹಾ.
ಆಲ್ರೆಡಿ 2-3 ನಮ್ನದ್ದು ಬರ್ತದೆ.
ಹಾ.
ಒಂದದೇ ನಾನು ಆಗದೆಲ್ಲ ಹೇಳಿದೆ ಅಲ್ವಾ, ಅದು ವೈಟ್ ಫ್ಲೆಕ್ಸ್ ಅಂತ ಒಂದು ಬಿಳಿ ನೊಣಗಳು ಬರ್ತದೆ, ಇನ್ನೊಂದು ಹುಳ.
ಹಾ. ಓಕೆ. ಹಾ.
ಅದೆರಡಕ್ಕೆ ನಾನು ಒಂದು ಅದು ಬಿಳಿ ನೊಣಕ್ಕೆ ಪೆಗಾಸಸ್ ಹಾಕ್ತೇನೆ, ಅದೊಂದು ಪ್ಯಾಕೆಟ್ ಹಾಕ್ತೇನೆ ಸ್ಪ್ರೇ.
ಹಾ. ಸ್ಪ್ರೇ ಕೊಡ್ತೀರಾ?
ಅದು ಒಟ್ಟಿಗೆ ಕೊಡುದು 3 ಸಹ.
ಹ್ಮ್.
ನೀವೆಲ್ಲ ಬೇರೆ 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 ಏನು ಕೊಡ್ಬೇಕಂತಿಲ್ಲ.
ಹ್ಮ್.
ಈಗ ನಾವು ಕೊಡುವಾಗ 15 ದಿವಸಕ್ಕೊಮ್ಮೆ ಅದೊಂದು ಪೆಗಾಸಸ್ ಕೊಡ್ತೇನೆ, ಇನ್ನೊಂದು ಅದೇ ರಾಕೆಟ್, ಅದು ಹುಳಕ್ಕೆ ರಾಕೆಟ್ ಕೊಡ್ಬೋದು, ಮೊನೋಸಿಲ್ ಅದನ್ನು ಅದು ಹಾಕುದು.
ಹ್ಮ್. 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 ಹಾ.
ಮತ್ತೆ ಒಂದು ಅದೇ ಮಹಾಶಕ್ತಿ ವಿಟಮಿನ್ಸ್ ಅದೊಂದು ಹಾಕ್ತೇನೆ.
ಹಾ. ಹಾ, ವಿಟಮಿನ್ಸ್.
ಮೂರನ್ನು ಒಟ್ಟಿಗೆ ಮಿಕ್ಸ್ ಮಾಡಿ
ನೀವೆಲ್ಲವನ್ನು ಮಿಕ್ಸ್ ಮಾಡಿ ಒಮ್ಮೆಗೆ ಸ್ಪ್ರೇ ಕೊಡುವಂತದ್ದಾ?
ಒಮ್ಮೆಗೆ ಸ್ಪ್ರೇ ಕೊಡುದು.
ಎಷ್ಟು, 15 ದಿನಕ್ಕೊಮ್ಮೆ ಕೊಡ್ಲೇಬೇಕಾ?
15 ದಿವಸಕ್ಕೊಮ್ಮೆ ಕೊಡ್ತೇವೆ. ಕೊಡ್ಲೇಬೇಕು. ಅದು ಕೊಡದಿದ್ರೆ ನಿಮ್ಗೆ ವಿಟಮಿನ್ಸ್ ಎಲ್ಲ ಕೊಡ್ಬೇಕಂತಿಲ್ಲ 15 ದಿವಸಕ್ಕೊಮ್ಮೆ, ಅದು ತಿಂಗಳಿಗೊಮ್ಮೆ ಕೊಟ್ರೆ ಸಾಕಾಗ್ತದೆ.
ಹ್ಮ್. ಹಾ ಹಾ.
ಅದೇ ಹುಳದು ನಿಮ್ಗೆ ಗೊತ್ತಾಗ್ತದೆ, ಅದು ನೀವು ಇಲ್ಲಾದ್ರೆ ಅದು ಬರುದಿಲ್ಲ. 15 ದಿವಸ ಆಗುವ ನಿಮ್ಮ ಮುಗ್ಗೆಲ್ಲ ಚಿಕ್ಕ ಚಿಕ್ಕ ಚಿಕ್ಕದಾಗ್ತದೆ ಹುಳದ್ರಲ್ಲಿ, ಹುಳದ ಮುಗ್ಗ ದೊಡ್ಡದು ಬರುದಿಲ್ಲ.
ಓ ಹಾ ಹಾ ಹಾ. ಹಾ ಹಾ. ಮೇಡಮ್, ಮಲ್ಲಿಗೆ ಜಾಸ್ತಿ ಚಿಗುರು ಬರ್ಲಿಕ್ಕೆ ಮಲ್ಲಿಗೆ ಗಿಡ ಅದಕ್ಕೆ ಬಳಸುವಂತದ್ದು?
ಮಲ್ಲಿಗೆಯಲ್ಲಿ ಜಾಸ್ತಿ ಚಿಗುರು ಬರ್ಲಿಕ್ಕೆ ನಾನು ಮಹಾಶಕ್ತಿ ಅಂತ ಒಂದು ವಿಟಮಿನ್ಸ್ ಹಾಕ್ತೇನೆ.
ಹಾ.
ಮತ್ತೆ ಹುಳಕ್ಕೆ ಅದು ರಾಕೆಟ್ ಅಂತ, ಅದು ನಿಮ್ಗೆ ಬೇರೆ ಬೇರೆ ಉಂಟು, ರಾಕೆಟ್ ಒಂದೇ ಅಲ್ಲ, ಬೇರೆ ಬೇರೆ ಉಂಟು.
ಹಾ. ಹಾ.
ಮೊನೋಸಿಲ್ ಉಂಟು, ಅಂದ್ರೆ ಅದು ಒಂದು ಸೀಸನ್ ಒಂದು ಸಿಗುದಿಲ್ಲ, ಆಗ ನಾವು ಬೇರೆ ಬದ್ಲಿ ತರ್ತೇವೆ ಹುಳಕ್ಕೆ.
ಹಾ. ಓಕೆ. ಹಾ ಹಾ.
ಇದು ಚಿಗುರು ಬರ್ಲಿಕ್ಕೆ ಅದು ಆಲ್ರೆಡಿ ಬರ್ತದೆ.
ಹಾ.
ಇದು ಇದಾಗುವಾಗ ನಿಮ್ಗೆ ಆಟೋಮ್ಯಾಟಿಕ್ ಚಿಗುರು ಬಂತದೆ. ಚಿಗುರು ಬಂದ್ರೆ ಅದು ಮೊಗ್ಗೆ ಬರುದು ಅದ್ರಲ್ಲಿ.
ಹಾ. ಹಾ.
ಮಲ್ಲಿಗೆದೊಂದೇ ಅಂತ ಅಂದ್ರೆ ಎಷ್ಟು ಚಿಗುರು ಬರ್ತದೆ ಅಷ್ಟು ಮೊಗ್ಗುಗಳು ಬರ್ತವೆ ಅದ್ರಲ್ಲಿ.
ಹಾ. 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 ಹಾ.
ಜಾಸ್ತಿ ಜಾಸ್ತಿ ಚಿಗುರು ಬಂದ್ರೆ ಜಾಸ್ತಿ ಜಾಸ್ತಿ ಮೊಗ್ಗುಗಳೇ ಅದ್ರಲ್ಲಿ ಇರುದು.
ಓಕೆ.
ಹಾಗೆ
ಓಕೆ.
ಈ ಚಿಗುರು ಬರ್ಲಿಕ್ಕೆ ಅದೇ ನೀವು ಹೇಳಿದ ಇಷ್ಟು ಗೊಬ್ಬರಗಳನ್ನು ಕೊಟ್ರೆ ಒಳ್ಳೆ ರೀತಿಯಾದಂತ ಹಾ
ಹಾಕಿದ್ರೆ ಚಿಗುರು ಬರ್ತದೆ ಅದರಲ್ಲಿ. ಹಾಗೆ ಚಿಗುರಿಗೆ ಅಂತ ಸಿಗ್ತದೆ ನಿಮ್ಗೆ ಬೇಕಾದ್ರೆ ಪೇಟೆಯಲ್ಲಿ, ಆದ್ರೆ ಅದಕ್ಕಿಂತ ಇದೇ ಒಳ್ಳೇದು.
ಹಾ
ನೀವು ಬುಡಕ್ಕೆ ಹಾಕಿದಾಗ್ಲೇ ಅದು ಆಟೋಮೆಟಿಕ್ ಚಿಗುರು ಬರ್ತದೆ ಅದು.
ಬರ್ತದೆ.
ಚಿಗುರು ತಗೊಳ್ತದೆ ಅದು. ಅದನ್ನು ಮತ್ತೆ ಅದನ್ನು ಉಳಿಸ್ಲಿಕ್ಕೆ ಅದೇ ನಾನು ಹೇಳಿದ ಅದು.
ಓಕೆ. ಹಾ
ಇದಾಕ್ಬೇಕು, ಇಲ್ಲಾಂದ್ರೆ ಈ ಚಿಗುರಿಗೆಲ್ಲ ಹುಳ ಬರ್ತದೆ.
ಹ್ಮ್
ನೀವು ಮೊಗ್ಗು ಬರುವಾಗ್ಲೇ ಅದೊಟ್ಟಿಗೆ ಹುಳಗಳು ಬರ್ತವೆ, ಎಲ್ಲ ತಿಂತವೆ ಅದು.
ಹ್ಮ್ ಹ್ಮ್ ಹ್ಮ್.
ಹಾಗೆ
ಸೀಸನ್ ಯಾವಾಗ?
ಸೀಸನ್ ನಿಮ್ಗೆ ಫೆಬ್ರವರಿಯಿಂದ ಜೂನ್ ತನಕ.
ಫೆಬ್ರವರಿಯಿಂದ ಜೂನ್ವರೆಗೆ.
ಜೂನು ಈಗ ಸಹ ಆಗ್ತದೆ.
ಹಾ
ಅಂದ್ರೆ ಈಗ ನೀವು ಫೆಬ್ರವರಿಯಿಂದ ಜೂನ್ ತನಕ ನಿಮ್ಗೆ ಒಂದು ಮಲ್ಲಿಗೆ ಇದು ಹೂ ಉಂಟಲ್ಲ, ನಿಮ್ಗೆ ಕೊಯ್ದ ತಕ್ಷಣ ಅದ್ರಲ್ಲಿ ಮತ್ತೆ ಹೊಸ ಚಿಗುರು ನೀವು ಕೊಯ್ಯುವ ಮೊದ್ಲೇ ಅದ್ರಲ್ಲಿ ಹೊಸ ಹೊಸ ಚಿಗುರುಗಳು ಬಂದಾಗ್ತದೆ.
ಹಾ ಹಾ
ಈಗ ಆಗಲ್ಲ, ಕೊಯ್ದು ಅದು ಇದ ನಂತರ ಮತ್ತೆ ಹೊಸ ಚಿಗುರು ಬರುದು.
ಹಾ
ಚಿಗುರು ಬರುದು ಲೇಟ್ ಈ ಟೈಮಲ್ಲಿ. ಆ ಟೈಮಲ್ಲಿ ನಿಮ್ಗೆ ಫೆಬ್ರವರಿ ನಂತರ ಆದ್ರೆ ತುಂಬಾ ಚಿಗುರುಗಳು, ಹೂ ಅದು ಮೊಗ್ಗು ಇರುವಾಗ್ಲೇ ಇನ್ನೊಂದು ಕಡೆ ಚಿಂದ ಚಿಗುರು ಬರ್ತದೆ.
ಹಾ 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 ಹಾ
ಹಾಗೆ ಆ ಟೈಮಲ್ಲಿ ಜಾಸ್ತಿ. ಈಗ ಅಂದ್ರೆ ನಿಮ್ಗೆ ಹೂ ಕಮ್ಮಿ, ರೇಟ್ ಜಾಸ್ತಿ.
ಹಾ. ಹೂ ಕಮ್ಮಿ, ರೇಟ್ ಜಾಸ್ತಿ.
ಈಗ ನಿಜವಾಗಿ ಹೂ ಕಡಿಮೆ, ಆದ್ರೆ ರೇಟ್ ಜಾಸ್ತಿ ಉಂಟು ಇವಾಗ.
ಹ್ಮ್. ಎಷ್ಟುಂಟು ಈಗ?
ಈಗ ನಮ್ಗೆ ಅಂದ್ರೆ ಈಗ ಪೇಪರ್ ರೇಟ್ ಒಂದು 2000 ಎಲ್ಲ ಉಂಟು. ನಮ್ಗೆ ಇಲ್ಲಿ ನಮ್ಮ ಇಲ್ಲಿ ಕೊಡುದಿಲ್ಲ ಅದು, 1000ದ ಮೇಲೆ ಕೊಡುದಿಲ್ಲ, 1000 ತನಕ ಕೊಡ್ತಾರೆ ಒಂದು ಅಟ್ಟಿಗೆ.
ಹಾ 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 ಹಾ.
ಬೇರೆ ಈಗ ಮಂಗಳೂರಲ್ಲೆಲ್ಲ ಕೊಡ್ತಾರಂತೆ, ಎಷ್ಟು ಪೇಪರ್ ಅಲ್ಲಿ ರೇಟ್ ಉಂಟು ಅಷ್ಟೇ ಕೊಡ್ತಾರೆ.
ಓಕೆ
ಅಂದ್ರೆ ನಿಮ್ಗೆ ಈ ಟೈಮಲ್ಲಿ ಒಂದು 2 ಚೆಂಡು ಮಲ್ಲಿಗೆ ಆದ್ರೆ 500 ರೂಪಾಯಿ ಸಿಗ್ತದೆ.
ಓಕೆ. ಈಗ ನೀವು ಅಟ್ಟೆ ಅಂತ ಹೇಳಿದ್ರಿ, ಅಟ್ಟೆ ಅಂದ್ರೆ ಏನು?
ಒಂದು ಅಟ್ಟೆ ಅಂದ್ರೆ 4 ಚೆಂಡು ಮಲ್ಲಿಗೆ.
ಓಕೆ, 4 ಚೆಂಡು ಅಂತ ಹೇಳಿದ್ರೆ?
4 ಚೆಂಡು, ಒಂದು ಚೆಂಡು ಅಂದ್ರೆ ಒಂದು 6 ಗೇನು, 6 ಗೇನ್ ಅಂದ್ರೆ ಒಂದು ಚೆಂಡು.
6 ಗೇಣು. ಹಾ,
ಒಂದು ಅಟ್ಟಿ ಅಂದ್ರೆ ಅದೇ 4 ಚೆಂಡು.
ಅದನ್ನೇ 4 ಅಟ್ಟೆ ಮಾಡಿದ್ರೆ ಒಂದು ಅಟ್ಟೆ ಆಗುವಂತದ್ದು.
4 ಚೆಂಡು ಮಾಡಿದ್ರೆ ಒಂದು ಅಟ್ಟಿ. ಒಂದು ಅಟ್ಟಿ.
ಆ ಚೆಂಡಿಗೆ ಎಷ್ಟು?
ಒಂದು ಅಟ್ಟೆಗೆ ಅದೇ 2. ಈಗ ನಿನ್ನೆ 1300 ಏನೋ ಇತ್ತು ಹಾಗೆ.
ಹ್ಮ್.
ಅಂದ್ರೆ ಇವರು 1000 ಕೊಡ್ತಾರೆ ನಮ್ಗೆ.
ಒಂದು ಅಟ್ಟೆಗ?
ಒಂದು ಅಟ್ಟೆಗೆ.
ಓಕೆ.
ಒಂದು ಅಟ್ಟೆ ಅಂದ್ರೆ ನಮ್ಗೆ ಈಗ ಒಂದು 2 ಚೆಂಡು, ಈಗ ನಿನ್ನೆ ಸಹ 1.5 ಚೆಂಡು ಸಿಕ್ಕಿದ್ದು ನಂಗೆ.
ಹಾ.
ಆದ್ರೆ ಒಂದು ನೋಡಿ, ನಾನು 10 ಗಂಟೆಗೆ ಅದು ಮುಗಿತದೆ ನನ್ನ ಕೆಲಸ, ಅದು ಸ್ವಲ್ಪ ಅಲ್ವಾ, ಅದೇ 375 ನಮ್ಗೆ ಸಾಕಲ್ವಾ ಅದು ಖರ್ಚಿಗೆ.
ಓಕೆ. ಹಾ, ಸಾಕಲ್ವಾ?
ಹಾಗಂದ್ರೆ ಮನೆಯಲ್ಲಿ ಇದ್ಕೊಂಡು ನಾವು ಮಾಡುದಲ್ಲ, ಅದನ್ನೇ 24 ಗಂಟೆ ನಮ್ಮೆಲ್ಲಾ ಮನೆ ಕೆಲಸ ಮಾಡಿ ಇದು ಮಾಡುದು, ನಮ್ಮ ಖರ್ಚಿಗೆಲ್ಲ ಆಗ್ತದೆ.
ಹ್ಮ್ ಹ್ಮ್.
ಅದಕ್ಕೆ ಇದಕ್ಕೆ ಒಂದು ಚಿಕ್ಕ ಪುಟ್ಟ ಖರ್ಚುಗಳಿಗೆಲ್ಲ ಪರವಾಗಿಲ್ಲ. ಅಂದ್ರೆ ಯಾರಿಗೆ ಸಹ ಕೂಡ ಇದು ಮನೆಯಲ್ಲಿ ಅದೇ ನಾನು ಹೇಳಿದಾಗ ಒಂದಿಬ್ರು ಇದ್ರೆ ತುಂಬಾ ಒಳ್ಳೇದಾಗ್ತದೆ. ಮನೆದೊಂದು ಮಾಡುವವ್ರು ನಮ್ಗೆ ಹೆಲ್ಪ್ ಮಾಡುವವರಿದ್ರೆ ಇದು ಬೆಳಿಗ್ಗೆ ನಾವೆದ್ದು ಬೆಳಿಗ್ಗೆ ಒಂದು ಬೇಗ ಎದ್ದು ಕೊಯ್ಬೇಕು.
ಹಾ ಹಾ. ಇದು ಎಷ್ಟು ಗಂಟೆಗೆ ಸಿಗುದು ಮೇಡಮ್? ಇದು ಕುಯ್ಬೇಕು ಎಷ್ಟು ಗಂಟೆ ಒಳಗೆ ನಾವು ಇದ್ರ ಕೆಲಸ ಮುಗಿಸ್ಬೇಕು?
ಇಲ್ಲ, ಎಷ್ಟು ಗಂಟೆ ಸಹ ಮುಗಿಸ್ಬೋದು, ಆದ್ರೆ ನಿಮ್ಗೆ ಒಂದು 10 ಗಂಟೆ ನಂತರ ಇದು ಕಾಣುದಿಲ್ಲ, ನಿಮ್ಗೆ ಬಿಸಿಲು ಬಂದ್ರೆ ಮೊಗ್ಗು ಕಾಣುದಿಲ್ಲ.
ಹಾ ಹಾ.
ಅದಕ್ಕೆ ನಾವು ಬೆಳಿಗ್ಗೆ ಬೇಗ ಕೊಯ್ಬೇಕಂತ ಹೇಳುದು.
ಓಕೆ.
ಮೊಗ್ಗು ಕಾಣುದಿಲ್ಲ ಒಂದು.
ಹಾ
ಇನ್ನೊಂದಂದ್ರೆ ಒಂದು ಮಧ್ಯಾಹ್ನದ ಒಳಗೆ ನಾವು ಅದು ಕಟ್ಟಿ ಕೊಡ್ಬೇಕು ಅಂಗಡಿಯವರಿಗೆ, ಇಲ್ಲಾಂದ್ರೆ ಅವರು ಸ್ವಲ್ಪ ಕಿರಿಕಿರಿ ಮಾಡ್ತಾರೆ ಅಂಗಡಿಯವರು ಸಹ.
ಹಾ. ಓಕೆ. ಈಗ ನಿಮಗೆ ಎಷ್ಟು ಗಂಟೆಗೆ ಹೂ ಕುಯ್ಬೇಕು, ಎಷ್ಟು ಗಂಟೆಗೆ ಅದನ್ನ ಮಾರ್ಕೆಟಿಗೆ ಕೊಡ್ಬೇಕು?
ನಾನು ಅಂದ್ರೆ ಬೆಳಿಗ್ಗೆ ನಿಮ್ಗೆ ನಾವು ಕೊಯ್ದು ನಾನೊಂದು 7 ಗಂಟೆಗೆಲ್ಲ ಬರ್ತೇನೆ ಕೊಯ್ಲಿಕ್ಕೆ. ಈಗ ಸ್ವಲ್ಪ ಇದೆ ಅಲ್ವಾ, ಅದು ಜಾಸ್ತಿ ಇದ್ರೆ ನಾನೊಂದು ಹುಡುಗಿ ಬರ್ತಾಳೆ ನಮ್ಮ ಪಕ್ಕದ ಮನೆಯವಳು, ಅವಳನ್ನು ಸಹ ಕರಿತೇನೆ ಕೊಯ್ಲಿಕ್ಕೆ ತುಂಬಾ ಇದ್ದಾಗ.
ಹ್ಮ್ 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 ಹ್ಮ್
ಹಾಗೆ ನಾವೊಂದು 7 ಗಂಟೆಗೆ ಬಂದ್ರೆ 9 ಗಂಟೆಗೆ ಕೊಯ್ದಾಗ್ತದೆ.
ಹ್ಮ್.
ಮತ್ತೆ ಕಟ್ಟುದು ಇಬ್ರು ಸಹ ಸೇರಿ, ಅವಳು ಸಹ ಕೊಡ್ತೇನೆ ನಾನು ಕಟ್ಲಿಕ್ಕೆ, ನಾನು ಸಹ ಕಟ್ತೇನೆ.
ಓಕೆ,
ಬಟ್ 12 ಗಂಟೆಗೆ ಕೊಡ್ತೇವೆ, 12 1 ಗಂಟೆಗೆ ಕೊಟ್ಟು ಬಿಡ್ತೇವೆ.
ಕೊಟ್ಟು ಬಿಡ್ತೀರಿ. ಈಗ ನೀವು ಅಂದ್ರೆ ಹೊತ್ತಲ್ಲದ ಹೊತ್ತು ಅಂದ್ರೆ 12 1 ಗಂಟೆ ಮಧ್ಯಾಹ್ನ ಕೊಡುವುದಕ್ಕೂ ಅರ್ಲಿ ಮಾರ್ನಿಂಗ್ ಕೊಡುವುದಕ್ಕೂ ಏನಾದ್ರೂ ರೇಟಿಂಗ್ ಅಲ್ಲಿ ವ್ಯತ್ಯಾಸ ಉಂಟಾ?
ಇಲ್ಲ, ಅವ್ರು ಹೇಳ್ತಾರೆ ಸ್ವಲ್ಪ ಒಂದು ಕೊಡ್ತೇವೆ ನಾವು, ಜಾಸ್ತಿ ಕೊಡ್ತೇವೆ ನೀವು ಬೇಗ ತಂದ್ರೆ ಅಂತ.
ಹಾ
ಆದ್ರೆ ಅಷ್ಟೇ ಒಂದು 10-20 ರೂಪಾಯಿ ಜಾಸ್ತಿ ಮಾಡ್ಬೋದು ಅಷ್ಟೇ, ಜಾಸ್ತಿ ಕೊಡುದಿಲ್ಲ ಏನು, ತುಂಬಾ ಜಾಸ್ತಿ ಏನು ಮಾಡುದಿಲ್ಲ, ಹಾಗೆ ಅಷ್ಟೇ.
ಹಾ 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 10-20 ರೂಪಾಯಿ ವ್ಯತ್ಯಾಸ.
ಬೇಗ ಕೊಯ್ಲಿಕ್ಕೆ ನಿಮಗೆ ಆಗುದಿಲ್ಲ ಅಂದ್ರೆ ಅಷ್ಟು ಬೇಗ ಯಾರು ಕೊಯ್ದು ಕೊಡ್ಲಿಕ್ಕೆ ಆಗುದಿಲ್ಲ.
ಹ್ಮ್ ಹ್ಮ್ ಹ್ಮ್
ಕಟ್ಟುವುದು ಒಂದು ತುಂಬಾ ಹೊತ್ತು ಬೇಕಾಗ್ತದೆ ಕಟ್ಲಿಕ್ಕೆ ಕೊಯ್ಲಿಕ್ಕೆ ಹಾಗೆ.
ಹ್ಮ್ ಹ್ಮ್ ಹ್ಮ್. ಈಗ ನೀವು ಕಟ್ಟುವಾಗ ಯಾವ ರೀತಿಯಾದಂತ ಹೂಗಳನ್ನು ಕಟ್ಟುವಂತದ್ದು?
ಅಂದ್ರೆ ಯಾವ ರೀತಿ ನಾನೀಗ ತೋರಿಸಿದೆ ಅಲ್ವಾ, ನೋಡಿ ಇಲ್ಲಿ ನೋಡಿ, ಅರಳ ಇಲ್ಲ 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 ನೋಡಿ, ಇದು ಈಗ ನಾನು ಇವತ್ತು ಬೆಳಿಗ್ಗೆ ಇದು ಉಳ್ದದ್ದು, ಇದು ಇವತ್ತು ಬೆಳಿಗ್ಗೆ ಇದ್ದು ನೋಡಿ.
ಅರಳಿದ ಹೂ ಕಟ್ಲಿಕ್ಕೆ ಆಗ್ತದಾ? ಇಲ್ಲ ಇಲ್ಲ. ಓಕೆ. ಹಾ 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 ಹಾ. ಇದು ಇವತ್ತಿನ ಬೆಳಗಿನ ಮೊಗ್ಗು, ಇದು ನಾಳೆಗೆ ಆಗ್ತದಾ?
ಆ ಮೊಗ್ಗು. ಇಲ್ಲ ಇಲ್ಲ, ನಾಳೆಗೆ ಆಗುದಿಲ್ಲ.
ಆಗುದಿಲ್ಲ. ಓಕೆ, ನಾಳೆ ಮೊಗ್ಗು ಯಾವುದು?
ನಾಳೆಗೆ ಅಂದ್ರೆ ಈಗ ಅಲ್ಲ, ನಾಳೆಗೆ ಇದು ಅರಳುದು ಇವತ್ತು ರಾತ್ರಿ ಅರಳ್ತದೆ.
ಹಾ ಹಾ
ನಾಳೆ ಬೆಳಿಗ್ಗೆ ಅವರು ಅದು ನಾಳೆ ಬೆಳಿಗ್ಗೆ ಅಂಗಡಿಗೆ ಆಗ್ತದೆ.
ಹಾ.
ನಾಳೆ ಬೆಳಿಗ್ಗೆ ಇದನ್ನು ಕೊಯ್ದು ಕಟ್ಲಿಕ್ಕೆ ಆಗುದಿಲ್ಲ, ಹಾಗೆ ಅರಳಿರ್ತದಲ್ಲ.
ಆಗುದಿಲ್ಲ ಆಗುದಿಲ್ಲ.
ಹಾ
ಇದಕ್ಕಿಂತ ಹಿಂದಿನ ದಿನದ ಮೊಗ್ಗು ಬೇಕು.
ಹಾ, ನಾಳೆ ರಾತ್ರಿ ರಾತ್ರಿ ಮಲ್ಲಿಗೆ ಅರಳುದಲ್ವಾ, ಹಾಗೆ.
ಹಾ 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 ಹಾ. ಓಕೆ.
ಹಾ,
ಈಗ ಹಾಗಾದ್ರೆ ಅರಳಿದ ಹೂವನ್ನು ಕೊಡ್ಲಿಕ್ಕೆ ಆಗುದಿಲ್ಲ.
ಇಲ್ಲ ಇಲ್ಲ, ಅದು ಕಟ್ಲಿಕ್ಕೆ ಆಗುದಿಲ್ಲಲ್ಲ ನಮ್ಗೆ.
ಆ
ಅದಕ್ಕೆ ಬೆಳಿಗ್ಗೆ ಕಟ್ಬೇಕಂತೆ ಮಧ್ಯಾಹ್ನ ನಂತರ. ಅಂದ್ರೆ ನಿಮ್ಮ ಈ ಟೈಮಲ್ಲಿ ಈಗ ಸ್ವಲ್ಪ ಲೇಟ್ ಆಗಿ ಅರಳ್ತದೆ, ಇಲ್ಲದ್ರೆ ನಿಮ್ ಬೇಸಿಗೆಯಲ್ಲಿ ಅಂದ್ರೆ ಈಗ ಮಾರ್ಚ್ ಏಪ್ರಿಲ್ ಅಲ್ಲಿ ಎಲ್ಲ ಅದು 4 ಗಂಟೆ 5 ಗಂಟೆಗೆ ಅರಳಿ ಆಗ್ತದೆ, ಬೇಗ ಅರಳ್ತದೆ, 5-6 ಗಂಟೆ ಆಗುವ.
ಹ್ಮ್. ಓ ಹಾ ಹಾ. ವಾತಾವರಣದ ರೀತಿ.
ಆಗ ನಿಮ್ಗೆ ಕಟ್ಲಿಕ್ಕೆ ಆಗುದಿಲ್ಲ ಅದು.
ಹಾ
ನಮ್ಗೆ ಸಂಜೆ ಉಳಿದ್ರೆ ಇದನ್ನೆಲ್ಲ ಒಂದು 8 ಗಂಟೆ ತನಕ ನಮ್ಗೆ ಕಟ್ಲಿಕ್ಕೆ ಆಗ್ತದೆ ಈ ಟೈಮಲ್ಲಿ.
ಹಾ ಹಾ.
ಆ ಟೈಮಲ್ಲಿ ಕಟ್ಲಿಕ್ಕೆ ಆಗುದು 6 ಗಂಟೆಗೆ ಆಯ್ತು ಅರಳಿ ಆಯ್ತದು ಹಾಗೆ.
ಓ ಓಕೆ. ಈಗ ನೀವು ಕಟ್ಟಿ ಕೊಡ್ತೀರಲ್ಲ ಮಲ್ಲಿಗೆ, ಅದರ ವಾಯ್ದೆ ಎಷ್ಟು ದಿನ ಅಂತ ಹೇಳಿದ್ರೆ ಎಷ್ಟು ದಿನ ಬರ್ತದೆ?
ಅವ್ರೆಷ್ಟು ದಿನ ಇಡ್ತಾರಂತ ಗೊತ್ತಿಲ್ಲ.
ಎಷ್ಟು ದಿನ ಇಡಬಹುದು ಒಂದು ಮಲ್ಲಿಗೆ, ಒಂದು ಚೆಂಡು ಹೂವನ್ನು?
ಫ್ರಿಡ್ಜ್ ಅಲ್ಲಿ ಇಡ್ಬೋದು ಒಂದ್ 2 ದಿವಸ.
ಹಾ.
ಆದ್ರೆ ಅದೆಂತ ಅಂದ್ರೆ ಅದು ಅವತ್ತು ಫ್ರೆಶ್ ಫ್ರೆಶ್ ಒಳ್ಳೇದು.
ಹ್ಮ್.
ಈಗ ನೀವು ಫ್ರಿಡ್ಜ್ ಅಲ್ಲಿ ಇಟ್ಟು ತೆಗೆದ ತಕ್ಷಣ ಅದು ಸ್ವಲ್ಪ ಕಪ್ಪಾಗ್ತದೆ ಅಂತ, ಅದು ಅರಳ್ತದೆ ನಾಳೆಗೆ ಇದು, ಮತ್ತೆ ಅದು ಗೊತ್ತಾಗ್ತದೆ ಅವರಿಗೆ.
ಹಾ ಹಾ. ಓಕೆ. ಹಾ. ಮಾರ್ಕೆಟಿಂಗ್ ಅಲ್ಲಿ ವ್ಯತ್ಯಾಸ ಬರ್ಬೋದು, ರಿಜೆಕ್ಟ್ ಕೂಡ ಆಗ್ಬಹುದು ಅಲ್ವಾ?
ಹೌದೌದು, ನಾವು ಕಟ್ಲಿಕ್ಕೆ ಆಗದೆ ಅದು ನಾನು ಅದೇ ಪಕ್ಕದ ಹುಡುಗಿಯರಿಗೆ ಹೇಳ್ತೇನೆ ಕಟ್ಲಿಕ್ಕೆ,
ಹಾ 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 ಹಾ. ಈಗ ನೀವು ಹುಡುಗಿಯನ್ನು ಕರೆಸ್ಕೊಳ್ತೇನೆ ಅಂತ ಹೇಳಿದ್ರಿ, ಅವ್ರಿಗೇನಾದ್ರೂ ಕೊಡುವಂತದ್ದುಂಟಾ?
ಅವರಿಗೆ ಕೊಡ್ತೇನೆ, ಕೊಡ್ಬೇಕಲ್ಲ.
ಅಂದ್ರೆ ಈಗ ಒಂದು ಅಟ್ಟೆ ಹೂ ಕಟ್ಟಿ ಕೊಟ್ಟವರಿಗೆ ಇಂಥ ರೇಟು ಅಂತ ಏನಾದ್ರೂ ಉಂಟಾ?
ಹೌದು, ಒಂದು ಚೆಂಡಿಗೆ ಇಷ್ಟು ಅಂತ ಕೊಡುದು.
ಕೊಡ್ಲಿಕ್ಕುಂಟಾ?
ಹೌದು, ಅದು ನಾನೊಂದು ಚೆಂಡಿಗೆ 30 ರೂಪಾಯಿಯಾಗಿ ಕೊಡ್ತೇನೆ.
ಎಷ್ಟು ಹೇಗೆ ಮೇಡಮ್ ಅದು? ಒಂದು ಚೆಂಡು ಹೂ ಕಟ್ಟಿ ಕೊಟ್ರೆ 30 ರೂಪಾಯಿ ಆಗಿ ಉಂಟು ಇವತ್ತು.
ಕಟ್ಟಿದ್ರೆ 30 ರೂಪಾಯಿ ಕೊಡ್ತೇನೆ. ಕೊಡ್ತೇನೆ.
ಒಂದು ಅಟ್ಟೆಯನ್ನು ಕಟ್ಲಿಕ್ಕೆ ಎಷ್ಟು ಟೈಮ್ ಬೇಕಾಗ್ಬೋದು?
ಅಂದ್ರೆ ಅದು ಹಾಗೆ ಇಲ್ಲದ್ರೆ ಫಾಸ್ಟ್ ಕಟ್ಟುವವರಾದ್ರೂ ಕಟ್ತಾರೆ, 1 ಗಂಟೆ ಒಂದ್ 2 ಗಂಟೆ ಬೇಕು ಒಂದು ಅಟ್ಟಿ ಮಲ್ಲಿಗೆ ಕಟ್ಲಿಕ್ಕೆ ಬೇಕು.
ತುಂಬಾ ಸೂಕ್ಷ್ಮ ಅಲ್ವಾ ಅದು? ಹೌದು. ಹಾ, 2 ಗಂಟೆ ಬೇಕಾ?
ನನ್ಗೆ ಎಲ್ಲ ಒಂದು ಅಟ್ಟಿ ಕಟ್ಲಿಕ್ಕೆ ಒಂದ್ 2-3 ಗಂಟೆ ಬೇಕಾಗ್ಬೋದು ಅಂತ ಅನಿಸ್ತದೆ.
ಓ ಓ
ತುಂಬಾ ಅಂದ್ರೆ 6 ಇಷ್ಟಿಷ್ಟು ಉದ್ದದ 6 ಲೆಂತ್ ಆಗ್ಬೇಕಲ್ಲ ಒಂದು ಇದಾದ್ರೆ.
ಹಾ ಹಾ ಹಾ. ಒಂದು ಮಲ್ಲಿಗೆ ಕಟ್ಟುವಾಗ ಕೆಲವೊಂದು ಬೇರೆ ಬೇರೆಯಾದಂತಹ ನೂಲುಗಳನ್ನು ಬಳಸ್ತಾರೆ. ಕೆಲವು ರೆಡ್ ಕೆಂಪು ದಾರ, ಹಸಿರು ದಾರ, ಮತ್ತೆ ಬಾಳೆನಾರು, ಹಾಗೆ.
ಉಲ್ಲನ್ ನೂಲು
ಅದು ಯಾಕೆ ಅಂತ ಹೇಳಿ ಯಾವ್ದ್ರಲ್ಲಿ ಸಹ ಕಟ್ಟಬಹುದಾ?
ಕಟ್ಬೋದು. ಅಂದ್ರೆ ದೇವರಿಗೆ ಜಾಸ್ತಿಯಾಗಿ ಬಾಳೆದಾರದ್ದೇ ಕೇಳುದವರು.
ಹಾ. ಹಾ.
ಬಾಳೆ ದಾರಕ್ಕೆ ಸ್ವಲ್ಪ ರೇಟ್ ಜಾಸ್ತಿ.
ಓಕೆ.
ನಮ್ಮ ಈ ಕಡೆ ಎಲ್ಲ ಬಾಳೆ ದಾರದಲ್ಲೇ ಕಟ್ಟುದು ನಾವೆಲ್ಲ.
ಹಾ ಹಾ.
ಅದನ್ನೇ, ಬೇರೆ ಯಾವ್ದು ನಾನು ಕಟ್ಟಲಿಲ್ಲ ಇಲ್ಲಿ ತನಕ.
ಹಾ.
ಅದು ಅದೇ ಉಲ್ಲಾನೆಲ್ಲ ಆ ಕಡೆ ಎಲ್ಲ, ನಮ್ಮ ಈ ಕಡೆ ಕಟ್ಟುದಿಲ್ಲ.
ಹಾ.
ಬೇರೆ ನಿಮ್ ಭಟ್ಕಳ ಆ ಕಡೆ ಆ ಕಡೆ ಎಲ್ಲ ಅದು ನೂಲಲ್ಲಿ ಕಟ್ಟುದು. ಅದಕ್ಕೆ ರೇಟ್ ಕಡಿಮೆ ನೋಡಿ, ನಿಮಗೆ ಮಾರ್ಕೆಟ್ ಅಲ್ಲಿ ಸಹ ಅದಕ್ಕೆ ರೇಟ್ ಕಡಿಮೆ ನೂಲಿದ್ದಕ್ಕೆ.
ಈಗ ಈಗ ನೀವು ಮಾಡಿದ್ದೀರಲ್ಲ ಈ ಮಲ್ಲಿಗೆ, ಇದು ಯಾವ ತಳಿ ಇದು ಹೇಳಿದ್ರೆ?
ಇದು ಶಂಕರಪುರ ಅಂತ ತಂದದ್ದು, ಶಂಕರಪುರ ಅಂತ ಹೇಳಿದ್ರು ಅವರು.
ಹಾ ಹಾ. ಹಾ, ಇದು ಶಂಕರಪುರ ಮಲ್ಲಿಗೆ.
ಶಂಕರಪುರ ಅಂತ ನಾನು ತಂದದ್ದು.
ಓಕೆ, ಭಟ್ಕಳದಲ್ಲಿ ಭಟ್ಕಳ ಮಲ್ಲಿಗೆ.
ನೋಡ್ಲಿಕ್ಕೆ ಸಹ ಚಂದ ಅಲ್ಲ ಭಟ್ಕಳ ಮಲ್ಲಿಗೆ.
ಓಕೆ. ಹಾ.
ಅದು ಚೂಪು ನೋಡಿ ನಿಮ್ಗೆ ಭಟ್ಕಳ ಮಲ್ಲಿಗೆ.
ಹಾ.
ನೀವು ತಂದಿರ್ಬೋದು ಮಾರ್ಕೆಟ್ ಇಂದ ನೋಡಿ, ನೂಲಲ್ಲಿ ಕಟ್ಟಿ ಬರ್ತದೆ ಅದೊಂಥರ ನೇಯ್ದಾಗೆ.
ಹಾ. ಹಾ. ಹೌದು ಹೌದು.
ಅದು ಭಟ್ಕಳ ಮಲ್ಲಿಗೆ.
ಹಾ.
ಅದು ಪರಿಮಳ ಸಹ ಕಡಿಮೆ ಅದು.
ಓಕೆ.
ಹಾಗೆ ಇದರಷ್ಟು ಪರಿಮಳ ಇಲ್ಲ.
ಇದು ನಾನು ತಿಳಿದ ಹಾಗೆ ಇದು ಯಾವ ತಳಿ ಹೇಳಿದ್ ನೀವು?
ಶಂಕರಪುರ
ಶಂಕರಪುರ. ಶಂಕರಪುರ ಮಲ್ಲಿಗೆ ವರ್ಷ ಇಡೀ ಆಗ್ತದೆ ಅಂತ ಹೇಳ್ತಾರೆ.
ವರ್ಷ ಇಡೀ ಆಗ್ತದೆ. ಅದೇ ಮಳೆಗಾಲದಲ್ಲಿ ನಾವೊಂಥರ ಅದು ವ್ಯವಸ್ಥೆ ಮಾಡಿದ್ರೆ ಆಗ್ಬೋದು.
ಹಾ.
ನೀರು ಬೀಳದಾಗೆ ಏನಾದ್ರೂ ಒಂದು ಮಾಡಿದ್ರೆ ಅದು ಮಳೆಗಾಲದಲ್ಲಿ ಸಹ ಆಗ್ಬೋದು.
ಹ್ಮ್. ಹ್ಮ್.
ಆದ್ರೂ ನಿಮ್ಗೆ ಮಳೆ ತುಂಬಾ ಆಗುದಿಲ್ಲ. ಅದು ಎಷ್ಟಾದ್ರೆ ಅದರ ಒಂದು ಉಂಟಲ್ಲ, ಒಂದು ಮಾವಿನ ಮಣ್ಣಾದ್ರೆ ಸರಿ, ಅದರ ಟೈಮಲ್ಲೇ ಆಗುದಿಲ್ಲ, ಬೇರೆ ಕಡೆ ಟೈಮಲ್ಲಿ ಆಗುದಿಲ್ಲಲ್ಲ.
ಓಕೆ. ಆಗುದಿಲ್ಲ.
ಸ್ವಲ್ಪ ಆಗ್ತದೆ, ಆಗುದಿಲ್ಲ ಅಂತ ಇಲ್ಲ. ಅಂದ್ರೆ ತುಂಬಾ ನಿಮ್ಗೆ ಅದು ಅದರ ಅಲ್ಲದ ಟೈಮಲ್ಲಿ ಸ್ವಲ್ಪ ಕಷ್ಟ.
ಹಾ. ಹಾ. ಅಂತ ಹೇಳಿದ್ರೆ ಜೂನ್ ಜುಲೈ ಅಂತ ಹೇಳಿದ್ರೆ ಮಳೆಗಾಲ ಬಿಟ್ರೆ ಉಳಿದ ಎಲ್ಲ ಟೈಮಲ್ಲಿ ನಾವು ಮಲ್ಲಿಗೆ ನೋಡ್ಬೋದಲ್ಲ?
ನೋಡ್ಬೋದು. ಅದೇ ನಿಮ್ಗೆ ಆಗ್ತದೆ, ಆಗುದಿಲ್ಲ ಅಂತ ಇಲ್ಲಿ ಮಳೆಗಾಲದಲ್ಲಿ.
ಹಾ.
ಅದೇ ಒಂದು ಚೆಂಡು ಅರ್ಧ ಚೆಂಡು ಅಷ್ಟೆಲ್ಲ ಸಿಗ್ತದೆ. ಆ ಟೈಮಲ್ಲಿ ನಿಮ್ಗೆ ರೇಟು ಇರ್ತದೆ.
ಹಾ.
ನೀವು ಒಂದು ನವರಾತ್ರಿ ಆ ಟೈಮಲ್ಲೆಲ್ಲ ತುಂಬಾ ರೇಟ್ ಇರ್ತದೆ.
ಹಾ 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 ಹಾ. ಹಾ ಹಾ ಹಾ. ಮೇಡಮ್, ಇದು ಎಲ್ಲರೂ ಗಿಡಗಳನ್ನು ಮಾಡ್ಬೋದಾ?
ಜಾಗ ಇದ್ದವರು ಮಾಡ್ಬೋದು, ಜಾಗ ಇಲ್ಲದಿದ್ದವರು ಟಬ್ಬಲ್ಲಿ ಅಥವಾ ಇದು ಪಾಟ್ ಅಲ್ಲಿ ಸಹ ಮಾಡ್ಬೋದು, ಅಂಗಳದಲ್ಲಿ ಮಾಡ್ಬೋದು, ಮತ್ತೆ ಸ್ಲ್ಯಾಬ್ನ ಮೇಲೆ ಸಹ ಮಾಡ್ಬೋದು.
ಹಾ. ಓಕೆ. ಹ್ಮ್.
ಮಾಡ್ಲಿಕ್ಕೆ ತುಂಬಾ ದಾರಿ ಉಂಟು.
ಹಾ.
ನಿಮ್ಗೆ ಯಾವ್ದು ಸರಿ ಉಂಟು, ಜಾಗ ಇದ್ರೆ ಹೀಗೆ ಜಾಗದಲ್ಲಿ ಮಾಡಿದ್ರೆ ಅದು ಬಾಳಿಕೆ ತುಂಬಾ ವರ್ಷ ಬರ್ತದೆ. ನಿಮ್ಮ ಪಾಟಿಗಿಂತ ಇದ್ರಲ್ಲಿ ತುಂಬಾ ಬಾಳಿಕೆ ಬರ್ತದೆ ನೆಲದಲ್ಲಿ ಹಾಕಿದ್ರೆ.
ಹ್ಮ್ ಹ್ಮ್. ಹ್ಮ್.
ಅಂದ್ರೆ ಎಷ್ಟು ವರ್ಷ ಸಹ ಆಗ್ತದೆ. ಅದೇನೋ ನಾವು ಸರಿಯಾಗಿ ಅದನ್ನ ಆರೈಕೆ ಮಾಡಿದ್ರೆ ತುಂಬಾ ವರ್ಷ ಇರ್ತದೆ.
ಹಾ ಹಾ ಹಾ.
ಪಾಟಲ್ಲಿ ಅಂದ್ರೆ ಒಂದೆರಡು ವರ್ಷಕ್ಕೊಮ್ಮೆ ಅದು ಚೇಂಜ್ ಮಾಡ್ತಾ ಇರ್ಬೇಕು. ಮತ್ತೆ ನೀರಿಗೆಲ್ಲ ಅದಕ್ಕೊಂದು ದಿವಸಕ್ಕೆ ಬೇಸಿಗೆಯಲ್ಲಿ 2 ದಿವಸ ಕೊಡ್ಬೇಕು.
ಹ್ಮ್ ಹ್ಮ್ ಹ್ಮ್. ಹಾ.
ಇದಕ್ಕೆ ನಮ್ಗೆ 2 ದಿವಸಕ್ಕೊಮ್ಮೆ ನೀರು ಕೊಟ್ರೆ ಸಾಕಾಗ್ತದೆ.
ಓಕೆ. ಇವುಗಳಿಗೆ ನೆಲದಲ್ಲಿ ನೆಟ್ಟಂತದಕ್ಕೆ.
ನೆಲದಲ್ಲಿದ್ರೆ 2 ದಿವಸಕ್ಕೊಮ್ಮೆ. ಅಂದ್ರೆ ಅದೇ ಅದು ನಾವು ಕಾಯದಾಗೆ ಅದಕ್ಕೆಂತ ಒಂದು ಬಜ ಅದು ತರಗೆಲೆ ಅದು ಹಾಕ್ಬೋದು ಬೇಸಿಗೆಯಲ್ಲೆಲ್ಲ.
ಹಾ. ತರಗೆಲೆ. ಹಾ ಹಾ ಹಾ. ಹಾ ಹಾ.
ಒಂದು ಇಲ್ಲಾಂದ್ರೆ ಅದೇ ಸಿಪ್ಪೆ, ಅಡಿಕೆ ಸಿಪ್ಪೆ ಹಾಕ್ಬೋದು, ಅದೆಲ್ಲ ಹಾಕ್ಬೇಕು ಸ್ವಲ್ಪ.
ಹಾ.
ಇಲ್ಲಾಂದ್ರೆ ಅದು ಜಾಸ್ತಿ ಒಣಗ್ತದೆ ಅಂತ ಬುಡ, ನೀರು ನಿಲ್ತದೆ, ಪಸೆ ನಿಲ್ತದೆ ಚಂದ.
ಹಾ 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 ಹಾ. ಓಕೆ. ಯಾರಾದ್ರೂ ಮಾಡ್ಲಿಕ್ಕೆ ಆಸಕ್ತಿ ಇರೋರಿಗೆ ಏನ್ ಹೇಳ್ತೀರಿ?
ಅದೇ ಸ್ವಲ್ಪ ಆಸಕ್ತಿ ಮಾಡ್ಲಿಕ್ಕೆ ಸಹ ನಮಗೆ ಆಸಕ್ತಿ ಬೇಕು ಅಂತ.
ಓಕೆ.
ಮಾಡುವವರಿಗೆ ಅಂದ್ರೆ ಸುಮ್ಮನೆ ಎಲ್ಲರೂ ಮಾಡಿದ್ರೆ ನಾನ್ ಸಹ ಮಾಡ್ತೇನೆ ಅಂತ ಹೇಳಿದ್ರೆ ಆಗುದಿಲ್ಲ.
ಹಾ.
ಅದಕ್ಕೆ ಸ್ವಲ್ಪ ಮಾಡೋ ಸ್ವಲ್ಪ ಆಸಕ್ತಿ ಬೇಕು, ಮತ್ತೆ ಕ್ಷಣ ತಾಳ್ಮೆ ಎಲ್ಲ ಬೇಕು.
ಹಾ.
ಇವತ್ತು ಮಾಡಿ ನಾಳೆ ಆಗ್ತದೆ ಅಂತ ಹೇಳಿ ಆಗುದಿಲ್ಲ.
ಹಾ.
ಅಂದ್ರೆ ನಮಗೆ ಕರೆಕ್ಟ್ ಅದನ್ನ ಹಾಕಿದ್ರೆ, ನಾವು ಅದನ್ನ ಸಾಕಿದ್ರೆ 6 ತಿಂಗಳಲ್ಲಿ ಆಗ್ತದೆ ಮಲ್ಲಿಗೆ ಅಂತ ತೆಗಿಲಿಕ್ಕೆ.
ಹಾ.
6 ತಿಂಗಳಲ್ಲಿ ಬರ್ತದೆ ಅದು.
ಒಂದು ಗಿಡ ನೆಟ್ಟ 6 ತಿಂಗಳಿಗೆ.
6 ತಿಂಗಳಲ್ಲಿ ಬರ್ತದೆ. ಪಾಟಲ್ಲೆಲ್ಲ ನಟ್ರೆ ನಿಮ್ಗೆ ಬೇಗ, ಅಂದ್ರೆ ನಾನು 2 ಪಾಟಲ್ಲಿ ನಟ್ಟಿದ್ದೆ ನಾನು, ಅದ್ರಲ್ಲಿ ಚಂದ ಬೇಗ ಬರ್ತದೆ ನಿಮ್ಗೆ ಗಿಡ.
ಹಾ ಹಾ.
ಈ ನೆಲದಲ್ಲಿ ನಡುದಕ್ಕಿಂತ ಪಾಟಲ್ಲಿ ಗಿಡ ಬೇಗ ಬರ್ತದೆ.
ಹಾ. ಹಾ. ಹಾ ಹಾ ಹಾ.
ಅಂದ್ರೆ ಅದ್ರ ಇದೆಲ್ಲ ಹಾಳಾಗುದಿಲ್ಲ ಅಲ್ಲ, ಯಾವ್ದು ಸಹ ನಾವು ಹಾಕಿದ ಆಹಾರ ಎಲ್ಲ ಅದು ಹಾಳಾಗುದಿಲ್ಲ.
ಹೌದು. ಹಾ.
ಇದಾದ್ರೆ ಸ್ವಲ್ಪ ಮಣ್ಣಲ್ಲಿ ಆಚೆ ಈಚೆ ಹೋಗ್ತದಲ್ವಾ, ಹಾಗೆ.
ಹ್ಮ್. Thank you madam, ತುಂಬಾ ಒಂದು ವಿಸ್ತಾರವಾಗಿ ಮಾಹಿತಿಯನ್ನು ಕೊಟ್ಟಿದ್ದೀರಿ, ಧನ್ಯವಾದಗಳು.
Thank you, ನಿಮ್ಗೆ ಕೂಡ ಧನ್ಯವಾದಗಳು. Thank you.